Pratidina Devara Vaakya.
ಮಾರ್ಕನು ಬರೆದಂಥ ಸುವಾರ್ತೆ 10ನೇ ಅಧ್ಯಾಯ 31ನೇ ವಾಕ್ಯ. ಆದರೆ ಬಹುಮಂದಿ ಮೊದಲಿನವರು ಕಡೆಯವರಾಗುವರು, ಕಡೆಯವರು ಮೊದಲಿನವರಾಗುವರು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪರಲೋಕದಲ್ಲಿ ಮೊದಲಿಗರಾಗಬೇಕೆಂಬುದಾಗಿ ಇರುವಂಥವರ ಜೀವನ ಯಾವ ರೀತಿಯಾಗಿ ಇರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ಲೋಕದಲ್ಲಿ ನಾವು ಎರಡು ವಿಧವಾದಂಥ ಜನರನ್ನ ನೋಡಬಹುದು. ಮೊದಲನೆಯದಾಗಿ ಎಲ್ಲದಕ್ಕೂ ಕೂಡ ಅವರನ್ನೇ ಮುಂದೆ ನಿಲ್ಲಿಸಿಕೊಂಡು ಅವರ ಲಾಭಕ್ಕೋಸ್ಕರ, ಅವರ ಕಾರ್ಯಗಳಿಗೋಸ್ಕರ ಇತರರನ್ನ ಉಪಯೋಗಿಸಿಕೊಳ್ಳುವಂಥವರು. ಅವರಿಗೆ ಜನರ ಮೇಲೆ ಕಾಳಜಿಯೂ ಇರುವುದಿಲ್ಲ. ಅವರ ಜೀವಿತ ಹೇಗಿದೆ, ಅವರು ಹೇಗೆ ಮುಂದುವರಿಯುತ್ತಾ ಇದ್ದಾರೆ, ಅವರು ಹೇಗೆ ಬೆಳೆಯುತ್ತಾ ಇದ್ದಾರೆ, ಇದು ಯಾವುದನ್ನ ತಿಳಿದುಕೊಳ್ಳುವಂಥ ಅಪೇಕ್ಷೆಯೂ ಕೂಡ ಇರುವುದಿಲ್ಲ. ಅವರ ಮೇಲೆ ಕಾಳಜಿಯೇ ಇಲ್ಲದೆ ಜೀವಿಸುತ್ತಾ ಇರುತ್ತಾರೆ. ಇಂತಹ ಕೆಲವು ಸೇವಕರನ್ನು ಕೂಡ ಈ ದಿವಸಗಳಲ್ಲಿ ನಾವು ನೋಡಬಹುದಾಗಿದೆ. ಆದರೆ ಮತ್ತೊಂದು ರೀತಿಯ ಜನರಿದ್ದಾರೆ. ಅವರಿಗೆ ಇತರರು ಮುಂದೆ ಹೋಗಬೇಕು, ಇತರರು ಜೀವಿತದಲ್ಲಿ ಬಿಡುಗಡೆಯನ್ನ ಹೊಂದಬೇಕು, ಆಶೀರ್ವಾದವಾಗಿರಬೇಕು, ಮೇಲುಗಳನ್ನು ಅನುಭವಿಸಬೇಕು, ಎಲ್ಲದರಲ್ಲಿ ಕೂಡ ಕರ್ತನ ಪೂರ್ಣತೆ ಅವರಲ್ಲಿ ತೋರ್ಪಡಬೇಕೆಂಬುದಾಗಿ ಅವರನ್ನ ಪ್ರೋತ್ಸಾಹಿಸಿ ಅವರನ್ನ ಮುಂದೆ ಕಳುಹಿಸುವಂತೆ ಅವರ ಜೀವಿತಗಳ ವಿಷಯವಾಗಿ ಜವಾಬ್ದಾರಿ ಹೊಂದಿದವರಾಗಿ ಕಾರ್ಯ ಮಾಡುತ್ತಾರೆ. ಇಂಥವರು ಹೆಚ್ಚಿನ ಪಕ್ಷ ಮುಂದೆ ಅಲ್ಲ, ಬದಲಾಗಿ ಹಿಂದೆ ಇರುತ್ತಾರೆ. ಅನೇಕ ಜೀವಿತಗಳ ನಿಲ್ಲುವಿಕೆಗೆ ಅವರು ಕಾರಣರಾಗಿ ಇರುತ್ತಾರೆ. ಇಂಥವರು ಈ ದಿವಸಗಳಲ್ಲಿ ನೋಡುವಾಗ ಮುಂದೆ ಕಾಣುವುದಿಲ್ಲ, ಹಿಂದೆ ಕಾಣುತ್ತಾರೆ. ಹಾಗೆ ಮುಂಚೆ ಹೇಳಿದಂತ ಜನರು ಮುಂದೆ ಕಾಣುತ್ತಾರೆ ಹೊರತು ಹಿಂದೆ ಕಾಣುವುದಿಲ್ಲ. ಯಾರ ವಿಷಯವಾಗಿ ಅವರು ಕಾಳಜಿ ಇಲ್ಲದೆ ಸ್ವಾರ್ಥದಿಂದ ಜೀವಿಸುತ್ತಾರೆ. ಆದರೆ ದೇವರ ಬರೋಣದಲ್ಲಿ ಇಂಥವರ ಸ್ಥಾನದಲ್ಲೊಂದು ಬದಲಾವಣೆ ಉಂಟಾಗಲಿದೆ. ಯಾರು ಮೊದಲಿನವರಾಗಿದ್ದರೋ ಅವರು ಕಡೆಯವರಾಗುತ್ತಾರೆ, ಯಾರು ಕಡೆಯವರಾಗಿದ್ದರೋ ಅವರು ಮೊದಲಿನವರಾಗುತ್ತಾರೆ. ದೇವರೇ ಒಂದು ಬದಲಾವಣೆಯನ್ನು ಉಂಟು ಮಾಡಿಬಿಡುತ್ತಾರೆ. ದೇವರ ಬರೋಣದಲ್ಲಿ ಕಡೆಯಲ್ಲಿ ನಿಲ್ಲುವಂಥವರಿಗೆ ಪರಲೋಕ ರಾಜ್ಯವನ್ನು ಪ್ರವೇಶಿಸುವುದು ಬಹಳ ಕಷ್ಟವಾಗಿ ಹೋಗುತ್ತದೆ. ಆದ್ದರಿಂದ ದೇವರ ರಾಜ್ಯವನ್ನ ಪ್ರವೇಶಿಸುವಂತ ಮೊದಲಿಗರು ಇತರನ್ನ ಪ್ರೋತ್ಸಾಹಿಸಿ, ಇತರನ್ನ ಬಲಪಡಿಸಿ, ಅವರ ಜೀವಿತದ ವಿಷಯವಾಗಿ ಕಾಳಜಿಯನ್ನ ಹೊಂದಿ ಅವರ ಆತ್ಮಕ್ಕಾಗಿ ದೇವರ ಬಳಿಯಲ್ಲಿ ಭಿನ್ನಯಿಸುತ್ತಾ ಒಡಕಿನಲ್ಲಿ ನಿಲ್ಲುವಂಥವರೇ ಹೊರತು ಸುಮ್ಮನೆ ಸ್ವಾರ್ಥದಿಂದ ಜೀವಿಸುವಂಥವರಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಈ ಲೋಕದಲ್ಲಿ ಮೊದಲಿನವರಾದರೆ ಪ್ರಯೋಜನವಿಲ್ಲ, ದೇವರ ರಾಜ್ಯದಲ್ಲಿ ಮೊದಲಿನವರಾಗಬೇಕೆಂಬುದನ್ನು ತಿಳಿದು ಸ್ವಾರ್ಥವನ್ನ ತೆಗೆದುಹಾಕಿ ದೇವರ ರಾಜ್ಯವು ಕಟ್ಟಲ್ಪಡಬೇಕು, ಆತನ ಉದ್ದೇಶವು ನೆರವೇರಬೇಕೆಂಬ ಯೋಚನೆಯಲ್ಲಿ ಎಲ್ಲ ಕಾರ್ಯಗಳನ್ನು ನೆರವೇರಿಸುವುದಾದರೆ ಕರ್ತ ನಿಮ್ಮನ್ನು ಮೊದಲಿನವರಾಗಿ ಮಾಡುತ್ತಾನೆ. ನೀವು ಎಲ್ಲರಿಗಿಂತ ಮೇಲಣರಾಗುವಿರೇ ಹೊರತು ಕೆಳಗಣವರಾಗುವುದಿಲ್ಲ. ಹಾಗೆ ಇಲ್ಲಿ ಇನ್ನೊಂದು ವ್ಯತ್ಯಾಸ ಕೂಡ ಇದೆ. ಈ ಮೊದಲಿನವರು ಹಾಗೆ ಕಡೆಯವರು ಎಂದಿಗೂ ಕೂಡ ಸಂಧಿಸುವುದೇ ಇಲ್ಲ. ಅವರಿಬ್ಬರು ಒಟ್ಟಿಗೆ ಕಾರ್ಯ ಮಾಡುವುದು, ಒಟ್ಟಿಗೆ ಸೇವೆ ಮಾಡುವುದು ಬಹಳ ಕಷ್ಟಕರ.
ಕಾರಣ ಮಧ್ಯದಲ್ಲಿ ದೊಡ್ಡ ಒಂದು ಅಂತರ ಇರುವುದರಿಂದ ಅವರಲ್ಲಿ ದೊಡ್ಡ ವ್ಯತ್ಯಾಸವೂ ಕೂಡ ಕಂಡೇ ಕಾಣುತ್ತದೆ. ಆದ್ದರಿಂದ ನೀವು ಯಾವ ಪಕ್ಷದಲ್ಲಿ ಇದ್ದೀರಾ, ಯಾವ ಕಡೆ ನಿಲ್ಲಲು ಬಯಸುತ್ತೀರಾ ಎಂಬುದನ್ನು ಈ ದಿವಸ ತೀರ್ಮಾನ ಮಾಡಿಕೊಂಡು ಕಡೆಯವರಾಗಿ ನಿಲ್ಲುವುದಕ್ಕೆ, ಇತರರಿಗೊಂದು ಆಶೀರ್ವಾದವಾಗಿ, ಒಂದು ಬಲವಾಗಿ, ಅವರಿಗೋಸ್ಕರ ಪ್ರಾರ್ಥಿಸುವವರಾಗಿ ನೀವು ನಿಲ್ಲುವುದಕ್ಕೆ ಒಪ್ಪಿಸಿ ಕೊಡುವುದಾದರೆ ನಿಶ್ಚಯವಾಗಿ ನೀವು ಮೊದಲಿಗರಾಗುತ್ತೀರಾ, ಶ್ರೇಷ್ಠವಾಗಿ ಆಶೀರ್ವದಿಸಲ್ಪಡುತ್ತೀರಾ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದಂತೆ ನಾವು ಮತ್ತೊಬ್ಬರಿಗೆ ಪ್ರಯೋಜನವಾಗಿ ಇಲ್ಲದೆ ಸ್ವಾರ್ಥಿಗಳಾಗಿ ಜೀವಿಸುವುದಾದರೆ ಲೋಕದಲ್ಲಿ ಮೊದಲಿಗರಾದರೂ ಕೂಡ ಪರಲೋಕ ರಾಜ್ಯದಲ್ಲಿ ಕಡೆಯವರಾಗಿ ಬಿಡುತ್ತೇವೆ. ಆದರೆ ಮತ್ತೊಬ್ಬರಿಗೆ ಪ್ರಯೋಜನವಾಗುವಂಥ, ಮತ್ತೊಬ್ಬರ ಮೇಲೆ ಕಾಳಜಿ ಉಳ್ಳಂಥ, ಮತ್ತೊಬ್ಬರಿಗೋಸ್ಕರ ಪ್ರಾರ್ಥಿಸುವಂಥ ಆ ಒಂದು ಭಾರವುಳ್ಳಂಥ ಅಪ್ಪ ನಿನ್ನ ಹೃದಯದಲ್ಲಿ ಭಾಗಿಗಳಾಗುವಂಥ ಒಂದು ಜೀವಿತವನ್ನು ನಾವು ಜೀವಿಸುವುದಾದರೆ ನಾವು ಲೋಕದಲ್ಲಿ ಕಡೆಯವರಾಗಿದ್ದರೂ ಕೂಡ ನಿನ್ನ ರಾಜ್ಯದಲ್ಲಿ ಮೊದಲಿಗರಾಗಿ ಅಪ್ಪ ನಿನ್ನ ಹತ್ತಿರದಲ್ಲಿ ಜೀವಿಸುವಂಥ ಅನುಭವಕ್ಕೆ ನಾವು ಪಾಲ್ಗಾರರಾಗುತ್ತೀವಿ ಎಂಬುದನ್ನು ತಿಳಿದು ಈ ದಿವಸಗಳಲ್ಲಿ ಕರ್ತನೆ ಅಂತಹ ಒಂದು ಮನಸ್ಸಿನಿಂದ ಕಾರ್ಯಗಳನ್ನು ಮಾಡುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಒಬ್ಬೊಬ್ಬರನ್ನ ಅಪ್ಪ ಅನೇಕರಿಗೆ ಪ್ರಯೋಜನವಾಗಿ ನೀನು ಉಪಯೋಗಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದ ನಿನ್ನ ಮಕ್ಕಳಪ್ಪ ವಿಶೇಷವಾಗಿ ಆಶೀರ್ವದಿಸಲ್ಪಟ್ಟು ಅನೇಕರಿಗೆ ಆಶೀರ್ವಾದವಾಗಿ, ಅನೇಕರಿಗೆ ಅಪ್ಪ ಬಿಡುಗಡೆ ಕಾರಣವಾಗಿ ಬದಲಾಗಲಿ. ವಿಶೇಷವಾದಂಥ ನಿನ್ನ ಅಧಿಕಾರಗಳನ್ನು ಕೊಟ್ಟು ಮುನ್ನಡೆಸು, ಆಶೀರ್ವದಿಸು. ನೀನು ಹಾಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗ ನಮ್ಮ ಆತ್ಮನಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.